ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಕೇಳಿ ಚಲುವೆ ಚಲುವಿನ ಹೂವೇ. ಸಂಗೀತ ನನ್ನಲ್ಲಿ ತುಂಬಿಕೊಂಡಿತಂತೆ, ಸಂತೋಷ ನಿಮ್ಮಲ್ಲಿ ತುಂಬಿಕೊಂಡಿತಂತೆ, ಸಂಗೀತ ನಮ್ಮಲ್ಲಿ ತುಂಬಿಕೊಂಡಿತಂತೆ. ಹೇ ಹೇ ಹೇ. My name is mister Gundu Rao. ನನ್ನ ಹೆಂಡತಿ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಬಲೆ ಕಾಡ್ತಿದ್ಲಕ್ಕಿ. ಈ ಬಟ್ಟೆ ಅಂದ್ರೆ ಬಹಳ ಪ್ರೀತಿ ಆಕಿಗೆ. ಇವತ್ತ ಬರ್ಲಿಕ್ಕಿನ ಬರಬ್ಬರಿ ಅಯ್ಯೋ ನಾವು ನೆನೆಸಿದ್ರ ಬಂದ ಬಿಟ್ಲಲ್ಲ. ಹೆಣ್ಣಿನಲ್ಲಿ ಹೂವಿನ ಅಂದ ನೋಡು, ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣೆ ಹೂವೆಂದು ಪ್ರೀತಿ ಮಾಡು, ಮುದುಕಿರಿಗೆ ನಾನೇ ರಾಜ ನೋಡು, ಕಳ್ಳರಿಗೆ ಕದಿಮ ಕಳ್ಳ ನಾನು, ಪ್ರಳಯಾಂತಕ ನಾನು ಕೇಳು ನೀನು. ಹೆರಿ ಬಾಬಾ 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 ಜಾಲಿ ಮಾಡು ಲೈಫಲಿ. ಈ ಪ್ರೀತಿ ಅಭಿಮಾನ ಸನ್ಮಾನ ನಿಮ್ಮದೇ. ಹಾ ಹಾ ಬುಜ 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 ಬ ರೇ ಬಾಬಾ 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 ಬಾಬಾ.
ಅಲ್ಲ, ಒಂದ್ ಬೆಳಗ್ಗಿಂತ್ರ ನನ್ನ ಗಂಡ ಗುಂಡನ್ ಹುಡುಕಾಡಕತ್ತೀನ್ರಿ, ಅಸಾಮಿ ಪತ್ತ ಇಲ್ಲ. ಎಲ್ಲಿ ಹೋಗೈತೋ ಏನ್ ಸುದ್ದೋ, ಕೆಲಸ ಅಂದ್ರ ಮೈ ಮ್ಯಾಲ ಮುಳ್ಳು ಬರ್ತೈತಿ ನೋಡ್ರಿ ಆ ಮಗಗ. ಇವತ್ತ ಅವ ನನ್ನ ಕೈಗೆ ಸಿಗಬೇಕು. ಅವನ ಕರಿ ಹರಿದ ಕರಿ ನೀರು ಕಳಿಸ್ಲಿಲ್ಲ, ನನ್ನ ಹೆಸರು ಬಂಗಾರಿನ ಅಲ್ಲ. ಏನಯ್ಯಪ್ಪ ನೀನು?
ಏಕ್ ದಿವಾನಾ ಥಾ.
ಹ್ಮ್ ಮುಂದ ಹೌದಾ ಯಪ್ಪ? ನಡು ರಸ್ತೆ ಮೇಲೆ ಮಕ್ಕಳು ಮರಿ ಹೆಣ್ಮಕ್ಳು ಅಡ್ಡಾಡ್ತಿರ್ತಾರ, ಒಂದಿಟ್ಟು ದಾರಿ ಬಿಟ್ಟು ನಿಂದ್ರಕ್ಕಾಗಂಗಿಲ್ಲೇನೋ ಯಪ್ಪ.
Useless lady, side goes.
ಯಾಕ ಯಪ್ಪ ನಮ್ಮೂರಿಗೆ ಬಂದು ನನಗ ಬಾಯ್ ಬಂದಂಗ ಮಾತಾಡ್ತಿಲ್ಲೋಡ, ಬಿಟ್ಟು ಬಿಡ. ನನಗ ಅಂಡಗ್ ಹೇಳ್ದೆ ನಿಂದ ಮುರಿದ ಕೈಯಾಗ ಕೊಡ್ತಾನ.
ನಿನಗ ಅಣ್ಣನ್ ಏನ್ ನನ್ನ ಮುಂದೆ ಹೇಳ್ತಿದಿ?
ಏನ್ ನನಗ ಅಣ್ಣಂದ ಹೆದರಿಕೆ ಅಂದ್ರೆ ನನಗ ಅಣ್ಣನ್ ನೋಡಿ ನೆಪ್ಪ ನೀ.
ಎಸ್ ಎಸ್, ಈಗ ಟೆನ್ ರುಪೀಸ್ ಕೊಟ್ಟು ಆ ಎಗ್ ರೈಸ್ ತಿನ್ನಕ್ ಕಳ್ಸು.
ನೀವ ಕಳಿಸ್ಬಿಟ್ರಿ?
ಎಸ್ ಎಸ್, ಟೆನ್ ರುಪೀಸ್.
ಏಟ್ ಕೊಟ್ರಿ? ಹತ್ತು ರೂಪಾಯಿ ಕೊಟ್ರಿ?
ಹಾ,
ಹಾ, ಅದಕ್ಕ ಬರವಲ್ರಿ ಅದು ಮಾನ್ಗೇಡಿ. ಹತ್ತು ರೂಪಾಯಿ ಸಿಕ್ಕತ್ತೆ, ಎಲ್ಲಿ ಹೋಗೈತ ಏನ್ ಸುದ್ದಿ. ಹ್ಮ್, ಹೋಲ್ ಬಿಡ್ರಿ. ಯಾರ್ರಿ ಅಪ್ಪಾರ ನೀವು?
I am foreigns foreigns.
ಅಲ್ಲಿ ನಿಂತ್ರಿ, ಇಲ್ಲಿ ಯಾಕೆ ಬಂದ್ರಿ ಅಪ್ರ?
ಬಚ್ಚನ ಮನಿ ನೀರ್ ಚೆಕ್ ಮಾಡಕ್ ಬಂದಿದಾವ್.
ಯಾಕೆ ಇಲ್ಲಿ ಯಾರು ಮಾಡೋರು ಇಲ್ಲೇನ್ರಿ?
ನೋ, ಅಲ್ಲಿ ನಮ್ಮ ಮಂದಿಗೆ ಬಹಳ ಕರೋನಾ ಬಂದೈತ್ ಸರ್.
ಹ್ಮ್
ಇಲ್ಲಿ ನೀರ್ ಕುಡ್ಸಿದ್ರೆ ಕಡಿಮೆ ಆಗತ್ ಸರ್.
ಅಟ್ಟು ಶಕ್ತಿ ಆಯ್ತಾ ಅಯ್ಯಪ್ಪ?
ಎಸ್ ಎಸ್
ಚಲೋ ಅಲ್ರಿ ಅಪ್ಪರ. ಅವಾಗಿಂತ್ರ ಹಾ ಹಾ ಅದಾಗ ನಿಮ್ಮ ಹೆಸರು ಅಪ್ಪರ ಮರ್ತ್ರಿ ಅಪ್ಪ, ಹಂಗ್ಯಾಕ್ ಮಾಡ್ತೀರಿ?
ಹೆಸರು ಮೈಕಲ್ ಜಾಕ್ಸನ್,
ನಿಮ್ಮ ಅಪ್ಪರ ಹೆಸರು?
ಸೈಕಲ್ ಜಾಕ್ಸನ್,
ನಿಮ್ಮ ಅವ್ವರ ಹೆಸರು?
ಮೇರಿ ಅಮಾಸ್.
ವಿಚಿತ್ರನಾದವಲ್ರಿ ಅಪ್ಪ ಇವು.
ಎಲ್ಲ ಹೈಬ್ರಿಡ್ ತಳೀಸ್.
ಚಲೋ. ಅಡ್ಡ ಹೆಸ್ರು ಏನ್ರಿ ಇಟ್ಕೊಂಡ್ರೇನ್ರಿ?
ನೋಸ್ ಎಸ್
ನೋಸ್ ಅಲ್ಲ, ಮತ್ತೆ ಇಷ್ಟೆಲ್ಲ ಗುರುತು ಪರಿಚಯ ಆಗೈತೆ ಅಂದ್ಮೇಲೆ ಒಂದಿಟ್ಟು ಮಕ ಮಕ ಭೇಟಿ ಮಾಡ್ಕೊಂಬಿಡೋಣ. ಮಸೂಡಿ ತೋರಿಸ್ರಿ ಒಂದಿಟ್ಟು.
ಮುಖ ನೋಡ್ದಿದಾವ್ ಟೆಕ್ಸ್
ಹಾ ಹಾ ಹಾ, ಏನು ಹೊಲಸದಿಯೋ ಯಪ್ಪ ನೀ, ಏನಾರ ತೋರ್ಸಂದ್ರೆ ಏನಾರ ತೋರಿಸ್ತೀಯಲ್ಲ.
ವೈ ನಾವು ಅದಕ್ಕೆ ಮಖ ಅಂತಿದಾವ್.
ಚೀ ಕಕ್ಕ. ಮತ್ತ ಮಕ್ಕಕ್ಕ
ಮಖಕ್ಕೆ ಅದು ಅಂತಿದಾವ್.
ಹಂಗಾದ್ರೆ ನಿಮ್ದು ಅದನ್ನ ತೋರ್ಸಿಯಪ್ಪ.
ಠಣ
ನೀನು ಹೇಳ ಎತ್ಲಿ ಸತ್ತವ ಜೀವ.
ಬೆಟ್ಟದಾಗೊಮ್ಮೆ ನನ್ನ ಬರ್ತಿಯಲ್ಲೋ ನಿಮ್ಮ ಅವನ.
ಏನೋ ನಿನ್ನ ವೇಷ ಹಿಂಗ್ಯಾಕಾಗಿದಿ?
ಈ ತಾಳ ತಂತಿ ನಂದಲ್ಲ, ಈ ಪ್ಯಾಂಟ್ ಶರ್ಟು ನಂದಲ್ಲ, ನೀನೇಕೆ ನನ್ನ ನಂಬೊಲ್ಲ, ಹೂವಿಲ್ಲದೆ ಜೇನಿಲ್ಲ, ಬಾಬಾರೆ ಇಲ್ಲಿ ಯಾರಿಲ್ಲ, ಬಾಬಾರೆ ಇಲ್ಲಿ ಯಾರಿಲ್ಲ, ನಾನೇ ನಿನ್ನನಲ್ಲ.
ಆಹಾ, ಮತ್ತಾರ್ದ? ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರುದಮ್ಮಯ್ಯ. ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರುದಮ್ಮಯ್ಯ. ನೀ ಓಡಲು ನಿನ್ನ ಬಿಟ್ಟೇನೆ, ನೀ ಓಡಲು ನಿನ್ನ ಬಿಟ್ಟೇನೆ. ಚಂದ ಕಾಣ್ತಿ, ಚಂದ ಕಾಣ್ತಿ ಬಾಳ.
ಚಂದ ಕಾಣ್ತೀನಿಲ್ಲ
ಹಂಗ ಜೋಕುಮಾರ ಜೋಕುಮಾರ ಕಣ್ಣ ಕಾಣಕತ್ತೆ.
ಜೋಕುಮಾರ.
ಆ ಜೋಕುಮಾರ ಚಿತ್ತ ಚೋರ, ಜೋಕುಮಾರ ಚಿತ್ತ ಚೋರ, ಬಾರೋ ನನ್ನ ಬಂಗಾರ. ರಾಗ ರಂಗು ತುಂಬೈತೆ, ಗಾಳಿಗಂಧ ಹೊಮ್ಮೈತೆ, ಸಂಗ ಸೇರ ಸೊಗಸುಗಾರ. ರಾಗ ರಂಗು ತುಂಬೈತೆ, ಗಾಳಿಗಂಧ ಹೊಮ್ಮೈತೆ, ಸಂಗ ಸೇರ ಸೊಗಸುಗಾರ. ನಿನ್ನಂಥ ಇಲ್ಲ ಒಳ್ಳೆ ಗಂಡು, ನೋಡು ನನ್ನೊಮ್ಮೆ ನೋಡು, ಮುತ್ತಾದ ಎರಡು ಮಾತನಾಡು, ಆಡು ನನ್ನ ಜೋಡಿ ಆಡು. ಹೊತ್ತೇರಿ ಬಂದೈತೆ ಮತ್ತೇರಿ ನಿಂತೈತೆ, ಹೊತ್ತೇರಿ ಬಂದೈತೆ ಮತ್ತೇರಿ ನಿಂತೈತೆ, ಬಾರೋ ನನ್ನ ಆಸೆ ಧೀರ.
ಬಾರೋ ನನ್ನ ಧೀರ, ನಮ್ಮೂರ ಹಮೀರ, ಚೊಕ್ಕಮಾರ ಚಿತ್ತ ಚೋರ, ಚೊಕ್ಕಮಾರ ಚಿತ್ತ ಚೋರ, ಬಾರೋ ನನ್ನ ಬಂಗಾರ. ರಾಗ ರಂಗು ತುಂಬೈತೆ, ಗಾಳಿಗಂಧ ಹೊಮ್ಮೈತೆ, ಸಂಗ ಸೇರ ಸೊಗಸುಗಾರ. ರಾಗ ರಂಗು ತುಂಬೈತೆ, ಗಾಳಿಗಂಧ ಹೊಮ್ಮೈತೆ, ಸಂಗ ಸೇರ ಸೊಗಸುಗಾರ.
Shut up! No Kannada, only English.
ಈ ಮುಸುಡಿ ನನ್ನ ಮುಂದೆ ಇಂಗ್ಲಿಷ್ ಮಾಡಕ ನೀ ಯಾವಾಗ ಕಲ್ತ ಬಕಬಾರ್ಲ ಬಿದ್ದಿಲೆ?
Yes yes yes. ಈಗ ಒಂದ್ ತಾಸ ಆತ್.
ಅಲ್ಲ, ವರ್ಷಾನುಗಟ್ಲೆ ಕಲ್ತ ಬಕಬಾರ್ಲ ಬಿದ್ರ ಏನು ವಿದ್ಯೆ ತಲೆಗೆ ಹತ್ತಲ್ಲ ಅಂತದ್ ಒಂದು ತಾಸ್ನ ಕಲ್ತು ವಿದ್ಯಾವಂತ ಅದ್ಯಾಪ ನೀ?
ಹ್ಮ್ S S S.
S S. ನಾ ಏನ ಕೇಳಿದ್ರು ಹೇಳ್ತಿ ಈಗ?
ಹಾ, ಬೇಕಾದ ಕೇಳ್ಸ್.
ನೋಡು ಗುಂಡ್ಯಾ, ತಪ್ಪು ಬೇಡ, ತಪ್ಪದಿ ಮತ್ತೆ ಓಡಾಡ್ಸಿ ಹೊಡೆದ್ ಬಿಡ್ತೀನಿ.
ಏ ಕೇಳ.
ಕೇಳ, ಅವ್ವಾಗ ಏನಂತಾರಪ್ಪ?
ಔಸ್
ಅಪ್ಪಗ,
ಆಪ್ಸ್
ಕಾಕಾಗ,
ಖಸ್.
ಅವನ ಅಪ್ಪನ ಅಕ್ಕನ ತಂಗಿ ಮಗಳ ಮಗಗ ಏನಂತಾರ
ಬಾಳ ಉದ್ದಾತ್ಸ, ಕಟ್ ಕಟ್ ಮಾಡಿ ಹೇಳ್ತೀನಿ ಕೇಳ್ಸ.
ಹೇಳ.
ಅವನ ಅಕ್ಕನ ತಂಗಿ ಮಗಳ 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 ಬಸ್ಸ. ನೀ ಎಲ್ಲಿ ಮಾತಾಡ್ತಿ ಉಸ್ ಹಚ್ಚಿಬಿಟ್ರೆ ಮುಗಿದೋತಿ, ಇಂಗ್ಲೀಷ್ ಬಂದಂಗೆ ಅದು.
ಇಟ್ಟ ಚಲೋ ಬಿಡು.
ಹಾ
ನಂಗಂದ್ರ ನನಗೂ ಇಂಗ್ಲಿಷ್ ಬರ್ತಲ್ಲ, ಮಾತಾಡ್ಲಿ.
ಮಾತಾಡು. ಹಾ yes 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 yes.
ಇದು ಹಣೀಸ್, ಇದು ಕಣ್ಣ, ಇದು ಮೂಗಸ್, ಇದು ಬಾಯಿಸ್, ಇದು ಎದೀಸ್, ಇದು ಹೊಟ್ಟೀಸ್, ಇದು
ಕೆಳಗ್ ಬರ್ಬೇಡ್ಸ್.
ಬರ್ತೀನಿ.
ಏಯ್ ಡೇಂಜರ್ ಐತ್. ಹಾ ಹೋಗ್ ಹೋಗ್, ನೂರಕ್ ನೂರು ಮಾರ್ಕಸ್ ಫಿಕ್ಸ್ ಹೋಗ್ ನೀನು.
ಫಿಕ್ಸ್. ಅಯ್ಯಯ್ಯಯ್ಯಯ್ಯ ಬಾರಿ. ಇದಕ್ಕೇನಂತಾರ?
ಅದಕ್ಕ ಕೋಟಾಸ್ ಅಂಗೀಸ್ ಚಸ್ಮಿಸ್
ಹಿರಿಯ, ನಾನು ನೋಡಕ್ ಹಂಗ ಮೀನಾಕ್ಷಿ ಚಿಚ್ಚಂದ್ರಿ ಕಣ್ಣಂಗ್ ಕಾಣಂಗಿಲ್ಲ.
ಅವ್ರ ಚಿಗಾವ್ ಕಾಳ ಮುದಿಕ್ ಕಣಂಗ್ ಕಾಣ್ತಿ.
ಮಾಡ್ತೀಪ್ಪ ನೀನು.
ಹ್ಮ್
ಇದಕ್ಕೇನಂತಾರ?
ಪ್ಯಾಂಟಸ್ ಕೋಲಾಸ್ ಬಿಡ.
ಇದು ಹಾ ಬಿಡು, ಇದನ್ನ ಬಿಡು. ಇದಕ್ಕೇನಂತಾರ?
ಅರ್ಜೆಂಟ್ ಬೆಲ್ಟಾಸ್. ಮರ್ಯಾದೆ ತೆಗದಿ ಮರ್ಯಾದೆ ತೆಗದಿ, ಕೈ ಬಿಡು ಹೇಳ್ತೀನಿ.
ಯಾಕ
ಅರ್ಜೆಂಟ್ ಬೆಲ್ಟಾಸ್ ಅದು ಹೂಸ್
ಇದು? ಏನ ಯಾಕೆ ಚಲೋ ಹೆಸರು ಕೆಡಿಸ್ತಿ?
ಹೂಸ್.
ಅದು ಹೂವು.
ಕನ್ನಡದಲ್ಲಿ ಹೂವು, ಇಂಗ್ಲಿಷ್ನ್ಯಾಗ ಹೂಸ್. ಇದು ಟಾಯ್ಸ್ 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 ಟಾಯ್. ಬಿಚ್ಚಬೇಡ ಬಿಚ್ಚಬೇಡ. ಅಯ್ಯಯ್ಯ ಅಯ್ಯಯ್ಯ ಟಾಯ್ಸ್.
ಮನ್ಯಾಗ ಹೋಗದಾಕಿ ಜಂಪರ್ ಎಲ್ಲೈತಂತ ನಾ ಹುಡುಕ್ಯಾಡಕತ್ತೀನ್ರಿ. ಇಲ್ಲಿ ಹಾಕೊಂಡು ಬಂದೆ ಟೈಸ್ ಟೈಸ್ ಅಂತ ಚಾಲು ಮಾಡ.
ಯಾರ್ದದ?
ನಮ್ಮ ಅವ್ವಂದು
ಅದಕ್ಕ ಬೆಚ್ಚಗೈತ್ ನೋಡ್ಲಿ ಬಂಗಾರಿ.
ನೋಡು, ಇದನ್ನ ತಗೊಂಡ ಜಮ್ಕಂಡಿತನ ಗಾಡ್ಯಾಗ ಹೋದಿ.
ಇನ್ನು ಏನೋ ಅನ್ನೋ ನಿಮ್ಮ ಒಂದು ಏರ್ಕೋಲ್ಡ್.
ಹೌದೌದು, ಏರ್ಕೋಲ್ಡ್ ಆಗಿರ್ಬೇಕು.
ಹ್ಮ್
ಹೋ ಅಲ್ಲಿ ಬಿಡ ವಿಷಯ. ಯವ್ವ ಸುದ್ದಿ ಗೊತ್ತೈತೆ ನನ್ನ ಸುದ್ದಿ ನಿನಗ?
ಎದ್ರದವಿ
ಒಟ್ಟ ನಿನಗ ಸುದ್ದಿನ ಗೊತ್ತಿರಂಗಿಲ್ಲ.
ಇಲ್ಲ
ಹಂಗಿದ್ರ ದಿನ ಬಂದು ನನ್ ಕೇಳು, ಬಂಗಾರಿ ಏನೈತೇನ ಏನ ಊರಾಗ ಹೊಸ ಸುದ್ದಿ.
ಏನು?
ಏನು
ನೀ ಅದನ್ನ ಹೊಡೆದ್ರೆ ನಾ ಹೇಳಂಗಿಲ್ಲ ಮತ್ ಸುದ್ದಿನ ಹೇಳಿ.
ಇಲ್ಲ ಸುದ್ದಿ ಹೇಳು. ಹಾ
ಗೌಡಪ್ಪನ್ ತಂಗಿಲ್ಲ, ಗೌಡಪ್ಪನ್ ತಂಗಿ, ಗೌಡಪ್ಪನ್ ತಂಗಿ ಇಲ್ಲ, ಗೌಡಪ್ಪನ್ ತಂಗಿ, ಗೌಡಪ್ಪನ್ ತಂಗಿ ಇಲ್ಲ, ಗೌಡಪ್ಪನ್ ತಂಗಿ, ಗೌಡಪ್ಪನ್ ತಂಗಿ ಶೀಲವಿಲ್ಲ, ಶೀಲವ ಶೀಲ.
ಹ್ಞೂ ಹ್ಞೂ ಹೇ, ಮುಂದೆ ಹೇಳದನ್ನ ಅಲ್ಲೇ ತಿರುಗಬೇಡ.
ಹಂಗಲ್ಲ, ಆಕಿ ಯಾರ ಪ್ರೀತಿ ಮಾಡಿ ಓಡಾಕ ನಿಂತಾಳಂತ ಹಿರಿಯ.
ಎಲ್ಲಿ ಬ ನೀ ಮೌನ. ಅದಕ್ಕೆ ಹೆಣ್ಮಕ್ಳ ಬಾಯಾಗ ಮಾತು ನಿಲ್ಲಾಗಿಲ್ಲ ಅಂತ ಅನ್ನೋದು. ನೀ ಮೌನ ನೋಡು, ಯಾವಾಗಲೂ ದೊಡ್ಡವ್ರ ಮನೆ ವಿಷಯ ದೊಡ್ಡದಾಗಿರ್ತೈತಿ, ಅದನ್ನ ಕೆದಕಬಾರ್ದು. ಹಾ, ಅದು ಹಂಗಾಗಿಲ್ಲದು.
ಓಡೋಗಂಗಿಲ್ಲ ಅಂತ ಮತ್ತ ಯಾವ ಯಾವ ಮತ್ತಾವ
ಅವ ಅದನಲ್ಲ, ಅವ ಅವ ಇನ್ನೊಬ್ಬವ ಯಾರಿಗೋ ಅವ ಆ ಅಮ್ಮನ ಮೇಲೆ ಏರೋಗಿದ್ನಂತ.
ಏರಿ ಹೆಂಗಿರೋದು?
ಹಿಂಗ ಏರುದು, ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಹಕ್ಕಿ ಬಂದು ಕೊಂತೈತಲ್ಲೋ ಮಾವ, ಕಾದೈತೆ ಕೊಬ್ಬೈತೆ ಸೊಕ್ಕೈತೆ.
ಏರಿ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ಆ ಹಕ್ಕಿ ಬಂದು ಕುಂತೈತಲ್ಲೋ ಮಾವ, ಕಾದೈತೆ ಆ ಕೊಬ್ಬೈತೆ ಆ ಸೊಕ್ಕೈತೆ.
ಆ ಅಮ್ಮನ ಮೇಲೆ ಬಲಾತ್ಕಾರ ಮಾಡಕ್ ಹೋಗಿದ್ದಂತ.
ಥೂ, ನಿನ್ನ ಬಾಯಾಗರ ಮಣ್ಣಾಕ್ಲಿ, ನಿನ್ನ ಹೆಣ ಎತ್ಲಿ, ನಿನ್ನ ಸೋಟಾಗ್ಲ ಆಟನ್ ಗಟ್ಲೆ, ನಿನ್ನ ಹೆಜ್ಜಾಗ ಬಿಟ್ಲಿ, ನಿನ್ನ ಕುಣ್ಯಾಕ ಕುಂತ ಕೊಡ್ಕೊಂಡ್ ಬರಲೇ.
ಯಾಕ
ಏನ ಮಾತಾಡ್ತೀಯೋ, ಏನು ಮಾತಾಡ್ತಿ?
ಯಾಕ
ಅನ್ನ ತಿನ್ನೋ ಬಾಯಾಗ ನಮಗ ಅನ್ನ ಹಾಕೋ ದಣಿಗಳವರು. ಪಾಪ ಮೊದಲ ಮುದುಕ ಮನುಷ್ಯ, ಕಾಣ ಕಾಣ ಕೂಸ ಕೂಸ ಕೂಸಿದ್ದ.
ಕೂಸ ಸಿಕ್ಕ ನೋಡು, ನಾಲ್ಕು ನಾಲ್ಕು ಕೂಸ್ ಕೊಡ್ತಾನವ ನಿನಗ. ಸುಮ್ಮರು, ನಾ ಹೇಳಿದ್ ಬರಬ್ಬರಿ, ನಾ ಹೇಳಿದ
ನಾ ಹೇಳಿದ ಬರಬ್ಬರೆ, ನಾ ಹೇಳಿದ ಬರಬ್ಬರೆ, ನಾ ಹೇಳಿದ ಬರಬರೆ, ನಾ ಹೇಳಿದ ಬರಬರೆ. ಬಾ ಬಾ.
ಅಲ್ಲಿ ಅಪ್ಪಾರ್ ಬಂದ್ರು ಸೈಡ್ ನಿಂದ್ರು,
ಏ ಯಾರ್ಲಿ ಅದ
ಸೈಡ್ ಗೋಸ್.
ಸೈಡ್ ಗೋಸ?
ಹ್ಮ್
ಏನ್ಲಿ ನನಗ್ ಗೊತ್ತಿಲ್ದಾರ ಭಾಷೆದಾಗ ಮಾತಾಡತ್ತಿಲ್ಲ, ಯಾರು ನೀನು? ಗೊಂಡಿ ಏನ್ ಅದು ನಿನ್ನ ಆಕಾರ?
ಯಾಕ್ರಿ ಗೊತ್ತ ಸಿಗ್ಲಿಲ್ಲ ಏನ?
ಏ ಗೊತ್ತ ಸಿಗ್ಲಿಲ್ಲ ಬಿಡ ನನಗ. ಏ ಏನ್ ಭಾರಿ ಆಗ್ಯಲ್ಲಿ, ನಿನಗೇನ್ ಹೇಳಿತ್ತು, ನೀ ಏನ್ ಮಾಡಾತಿ?
ಎದಕ್ಕೆ ಎದಕ್ಕೆ ನೀವು ಹೇಳಿದ್ರಲ್ಲ ರೈಲ್ವೆ ಸ್ಟೇಷನಿಗೆ ಬಾ ಅಂದಿದ್ರಿ, ಬಂದಿದ್ದೆ ನಾನು.
ಹಾ ಬಂದಿದನ. ಹಾ
ಅಲ್ಲಿ ನಮ್ಮ ಗಾಡಿ ಗೌಡಪ್ಪನ ಕೇಳಿದೆ, ಗಾಡಿ ಗಾಡಿ ಗೌಡಪ್ಪ ಬಿಳಿ ಬಟ್ಟೆ ಹಾಕೊಂಡು ಹಿಂಗ ಹಿಂಗ ಬಟ್ಟೆ ಮಾಡ್ತಾನಲ್ಲ, ಹಾ ಅವನು ಕೇಳಿದೆ, ನಮ್ಮ ಅಪ್ಪನ ಗಾಡಿ ಯಾವ ಬರ್ತೈತಿ ಅಂದೆ.
ಹಾ ಏನಂದ? ಗಾಡಿ ಗೌಡಪ್ಪ. ಏಯ್ ಗಾಡ್. ಹಾ
ತ್ರೀ ವರ್ಷ ಲೇಟ್ಸ್ ಅಂದವ.
ಏನಂದ?
ತ್ರೀ ವರ್ಷ ಲೇಟ್ಸ್, ಮೂರು ವರ್ಷ ತಡ ಅಂತ.
ಹಂಗಂದ್ರ ಹಂಗ
ಹಾ, ಅಲ್ಲಿ ತನ ಏನ್ ಮಾಡೋದು? ಅದಕ್ಕೆ ಬಂದು ಸುಮ್ಮನೆ ಮನೆಗೆ ಬಂದು ಪ್ರಯತ್ನ ಮಾಡಿದ್ರೆ ಒಂದ್ ಐದಾರು ಮಕ್ಕಳ ಅಕ್ಕವಂತೆ ಬಂದ್ಬಿಟ್ನೆ.
ಮ್ಯಾವಲಿ ತ್ರೀ ವರ್ಸ್ ಲೇಟ್ಸ್ ಅಂದ್ರೆ ಏನ?
ಹ
ಮೂರ್ ತಾಸ್ ತಡ ಅಂದನವ.
ಹಂಗಂದ್ರ ನೋರು.
ಹಾ
ಆಮೇಲೆ ಹೊಳ್ಳಿ ಬರಾಕತ್ತಿದ್ನಪ್ಪ, ಅದೊಂದು ಇಟ ಇಟ್ಟು ಕೊಟ್ಟಿದ್ರು ಕೈಯಾಗ, ಅದು ಹಿಂಗ ಮಾತಾಡ್ತಿರ್ಲ ಏನದು?
ಹಾ ಹಾ ಏನ್ ಅದು?
ಯಾವಿ ಹಿಂಗ ಮಾತಾಡ್ತಿಲ್ಲ ಏನದು?
ಅದನ್ನ ಪೋಣ ಪೋಣ
ಹಾ, ಫೋನು ಫೋನು ಏನ?
ಏನ
ಪೋಣ ಪೋಣ
ಹಾ, ಫೋಣ ಫೋನು.
ಏನ್ಲಿ ಅದ?
ಏ ಏನ್ಲೇ ಅದ?
ಪೋಣಲ ನಿಮ್ಮ
ಹಾ, ಫೋನಲ್ಲೇ ನಿಮ್ಮ ನಿನಗೆ ಹೊಡೆಯೋದು ವಜ್ಜಿನ ನಾನು.
ಜಮಖಂಡಿ ಬಸ್ ಸ್ಟ್ಯಾಂಡ್ ಕುಂತಿರ್ತೀನಿ ಇಲ್ಲಿ ಹೊಡೆದೆ ಅಂದ್ರ.
ಹ್ಮ್, ಅದು ಹಿಂಗ ಮಾತಾಡ್ತಿರಲ್ಲ.
ಓ ಫೋನ್ ಮೊಬೈಲ್. ಹಾ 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 ಹಾ
ಹಾ, ನನ್ನ ಕೈಯಾಗ ಕೊಟ್ಟನಪ್ಪ, ಕಿವಿಯಾಗ ಹಿಡ್ಕೊಂಡೆ, ಹಲ್ವಾ ಹಲ್ವಾ ಅಂತ ಒಂದೆರಡು ಕಿಲೋ ಕಳಸು ಅಂದೆ. ಇವು ಉಪ್ಪಿಟ್ಟಂತ, ನಾ ಉಪ್ಪಿಟ್ಟು ತಿಂದು ಬಂದೀನಿ ಅಂದೆ.
ಹಾ
ಇವು ಸೈಕಲ್ ಅಂತ, ನನ್ನ ಸೈಕಲ್ ಹೊಡ್ಯಕ್ ಬರಂಗಿಲ್ಲ ಅಂದೆ. ಯಾರು ನಿನ್ನ ಕೈಯಾಗ ಫೋನ್ ಕೊಟ್ಟಿದ್ರು ವಾಪಸ್ ಕೊಡು ಅಂತ ಕೊಟ್ಬಿಟ್ಟೆ.
ಹಾ ಏನಂದವ?
ಅದು ಹಲ್ವಾ.
ಹಲ್ವಾ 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 ಅಲ್ಲ ಅದು, ಹಲ್ವಾ ಅಂತೇಳಿ ಫೋನ ಮಾತಾಡೋ ಪದ್ಧತಿ ಅದು.
ಹಾ ಹಾ, ಮತ್ತೆ ಸೈಕಲ್
ಸೈಕಲ್ ಅಲ್ಲ ರಾಸ್ಕಲ್ ಅಂತೇಳಿ ಬೈದಾನವ.
ಬೈದಾನ ಮೊದಲ ಹೇಳ್ಬೇಕಿಲ್ಲ ನೀವು, ಜಾಡ್ಸ್ ಒದ್ದು ಬಿಡ್ತಿದ್ ನಾನು.
ಹಾ ಹಾ ಒದಿತಿದ್ದಿ ಒದಿತಿದ್ದೆ ಬಾ ಇಲ್ಲೇ ಮುಂದೆ ನಿಂತೇನೆ ಓದಿ ಬಾ.
ಹಾ ಹೌದು. ನಿಮ್ ನಿಮಗೆ ಅಕ್ಕ
ಮಾತಾಡ್ದವ್ ನಾನ ಒದಿ ಬಾಲಿ
ನಿಮ್ಮ ಅಕ್ಕನ ಕಂಡಿಲ್ಲ, ನಾ ಏನ್ ಮಾಡ್ಲಿ?
ಕಂಡಿದ್ರು ಒದಿತಿದ್ದೇನ?
ಏ ನಾ ಯಾಕೆ ಹೋದೆ ಯಾಕೆ ಹೋಲಿ?
ಯಾವ್ದೇ ಇದು ಗಾಡಿ?
ಇದು ನಮ್ಮದ ಗಾಡಿ,
ಮಾಡಲ್ಲ ಎಂಬತ್ತಾರು tyre tube
ಎಂಬತ್ತಾರು tyre M R F tube ಇಲ್ಲ, ನಾ ಟ್ಯೂಬ್ಲೆಸ್.
tyre ಇಲ್ಲ ಟ್ಯೂಬ್ಲೆಸ್. ಹಾಂ ಪೆಟ್ರೋಲ ಡೀಸೆಲ್
ಸ್ವಂತ ಗುಂಡಣ್ಣ ಆಯಿಲ್ ಸರ್ವಿಸಿಂಗ್ ಕಂಪನಿ. ಅದಕ್ಕೆ ಡೀಸೆಲ್ ಆದ್ರೂ ನಡೀತೈತಿ, ಪೆಟ್ರೋಲ್ ಆದ್ರೂ ನಡೀತೈತಿ, ಕಡೆಗೆ ಸುಮ್ಮನೆ ಯಾಕೆ ಹೊಡೆದ್ರು ನಡೀತೈತಿ.
ಯಾರು ಹೇಳ್ತಿಲ್ಲ?
ಏ ನಂದ ಪೈಪ್
ಓ ಬಂಗಾರಿ
ಮಕ್ಕ ತೋರ್ಸ ಸೋರ್ಸಕತ್ತವ
ಬಂಗಾರ
ಬಿಡು ಮಾರ, ಯಾಕೆ ಸೋರಿಸ್ತಿ ಬಿಡ ಅತ್ತಾಗ.
ಗೊಂಡ, ನೀನ್ ಹೇಳ್ತಿ ದಿವ್ಸಕ್ ದಿವ್ಸಕ್ಕ ಚಂದ ಕಾಣ್ತಾಳ ನೋಡ್ಲಿ.
ಹಾ ಹೌದೌದು, ಭಾಳ ಚಂದ ಕಾಣಕತ್ತಾಳ, ನಿಮಗ ಕಂಡಿರ್ಬೇಕು ಚಂದ.
ಹ ಏ ಚಂದ ಕಾಣತಾಳ್ಲಿ
ಹ್ಮ್
ಒಡ ಹಿರಿಯ, ನಾ ಚಂದ ದಿನಂತು
ಹೌದಾ ಹೌದಲ್ಲ ಯವ್ವ.
ಗುಂಡ. ಇವತ್ ರಾತ್ರಿ ನಿನ್ನ ಹೆಂಡತಿನ ನಮ್ಮ ಮನೆಗೆ ಕಳಿಸಿಬಿಡು.
ದ ಏನು ಅನಾಹುತದನ್ರಪ್ಪ ಇವನು ಅವನಿವ. ತಡಿ, ನಿನ್ನ ಮನಸ್ನಾಗ ನೀ ಹೇಳಿದಿ, ಆಕಿ ಮನಸ್ನಾಗ ಏನೈತೆ ಯಾರಿಗ್ ಗೊತ್ತ?
ಕೇಳು ಕೇಳು.
ನೀ ಏನೋ ಚಂದ ಕಾಣ್ತಿ ಅಂತ
ನಿನ್ನ ಕಣ್ಣಿಗಂತರೂ ಚಂದ ಕಾಣ.
ಮತ್ತೆ ಮನಿಗೆ ಹೋಗ್ಬೇಕಂತ ಹೆಂಗ?
ನೀ ಹೋಗು ಅಂದ್ರ ನಾ ಹೋಗ್ಲಾರ್ದಂಗೆ ಇರ್ತೀನೇನೋ ಹಿರಿಯ.
ಮನಿಗ್ ಕದ ಹಾಕ್ಯ ಚಿಲ್ಕ ಹಾಕ್ಯ,
ಹಾ, ಕಿಲಿ ಹಾಕೊಂಬಂದಿನಿ
ಬಾರಿ ಕಂಟಿ ಮುಳ್ಳ ಬಿಡ್ತೀನಿ ಅಳ್ಳ ಹೋಗಿ.
ಏ ಎಲ್ಲಿ ಹೊಂಟ್ಯಾ?
ಈಗ ಈಗ ಖಾಲಿ ಅದಳ ಓದ್ಬಿಡು, ನಿಂದರ ಒಮ್ಮೆ ತಿಂಡಿ ಮುಗಿದ್ ಬಳ್ಳಿ ಅವನು ಅವನು.
ಏ ಏ ಎಲ್ಲಿ ಹೊಂಟ್ಯೋ?
ಹಿರಿಯ.
ಏ
ಇಲ್ಲ ಇಲ್ಲ ಹೋಗು.
ಅಲ್ಲ, ಮನ್ಯಾಗ ರೊಟ್ಟಿ ಮಾಡಿಲ್ಲ, ಅದು ಮನ್ಯಾಗ ರೊಟ್ಟಿ
ಏನ ಏನಿಲ್ಲ ಅಳ, ನಮಗೇನು ಗೋಧಿ ಹೋಗಿ ಜಗ್ಗ ಐತಿ ಇಲ್ಲಿ.
ಏನ್ ತಿನ್ನಕ್ ಸಾಯ್ತತೆ
ಹಾ ಏನ ಏನೋ ಏನ್ ಮಾತಾಡ್ತೀರಿ ನೀವು?
ಏ ಏನಾತು? ಎಲ್ಲಿ ಹೊಂಟಿ? ಏನಾತು?
ಅಲ್ಲ.
ಆ ನನ್ನ ಹೆಂಡತಿ ಚಂದ ಅದಳ ಕಳಿಸ್ಕೊಡಂದ್ರೆ ಏನದ ಅರ್ಥ? ಹೊಕ್ಕಿ ಇನ್ನ ಹೊಕ್ಕಿನಿ ಅಂತಳಕಿ.
ಹ್ಮ್
ಇವ್ಯಾವ ಏನ್ ತಿಳ್ಕೊಂಡಿ ನೀನ?
ಹ್ಞೂ ಡಂಗ್ ಚಿಕಡಂಗ್ ಪಂಪು
ಹಂಗಲ್ಲೋ, ನಾ ಮದುವೆ ಟೈಮಿಗೆ ಇದ್ದಿದ್ದಿಲ್ಲ,
ಇಲ್ಲ ಅವಾಗ ಒಯ್ತಿದ್ದೇನ?
ಎಲ್ಲಿ ಬಿಟ್ರು ಅಲ್ಲೇ ಬರ್ತೀಯಲ್ವ, ಅದಕ್ಕಲ್ಲ. ಈಗ ಕಳಿಸಿದೆ ಅಂದ್ರ ಪ್ರೆಸೆಂಟೇಶನ್ ಕೊಟ್ಟು ಕಳಿಸ್ತೀನಿ ಅಂದೆ.
ಓ ಹಿಂಗ ನೀ ಏನು ಮರಿ ಬರೀ ಕೌನ್ಸ್ನಾಗ ಮಾತಾಡ್ತಿಯಲ್ಲ ಓಟು.
ಆ
ಅವಿ ನೀ ಹೋದೆ ಅಂದ್ರ ನಿನ್ನ ಪ್ರೆಗ್ನೆಂಟ್ ಮಾಡ್ತಾರಂತವ್ರು.
ಏ
ಹೌದು.
ಒಂದ್ ಕೆಲಸ ಮಾಡು, ಭಾಳ ದಿವಸ ಆತು ನಾನು ಬಂದಿಲ್ಲ ಏನ, ಮತ್ತ ನನಗೂ ಪ್ರೆಗ್ನೆಂಟ್ ಮಾಡ್ರಲ್ಲ.
ಹ್ಮ್ ಹೌದು. ಏ ನೀ ಬೇಡ, ಮಗ್ಳ ಮನೆ ಸುಬ್ಬವ್ವ ಕದಳಲ್ಲ, ಆಕಿನ ಕರ್ಕೊಂಡು ಹೋಗ್ತೀನಿ.
ಹಾ ಹಾ ಆಕಿನೂ ಕರ್ಕೊಂಡು ಹೋಗು, ಮನ್ಯಾಗ ನಿಮ್ಮ ಅವ್ವ ಆಕಿನೂ ಕರ್ಕೊಂಡು ಹೋಗು.
ಹಾ ಹಾ ಹಾ,
ಒಂದು ಒಂದು ಏಳೆಂಟು ಮಂದಿ ಮುದುಕ್ಯಾರನ್ನ ತಗೊಂಡ ಹೋಗ್ಬಿಡು.
ಅವರು ಕಲ್ಲವಕ್ಕ ಮಲ್ಲವಕ್ಕ ಆದ್ರಲ್ಲ, ಹಣ್ಣಣ್ಣು ಮುದುಕಿಯಾರು, ಯಪ್ಪ ಅವ್ರನ್ನು ಪ್ರೆಗ್ನೆಂಟ್ ಮಾಡ್ತೀರಿ?
ಎಲ್ಲರೂ ಎಂಟ ತಗೊಂಡೋಗ ಪ್ರ ಹಾ
ಏ ಪ್ರೆಗ್ನೆಂಟ್ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು?
ಅದ
ಅದ ಆಯರಿ.
ಪ್ರೆಗ್ನೆಂಟ್ ಅಂದ್ರ ಇದು.
ಅಯ್ಯವ್ವ
ಹ್ಞೂ ಬಾ ಬಾ ಕರ್ಕೊಂಬ, ಎಲ್ಲಾರನು ಕರ್ಕೊಂಬ.
ಹ್ಞೂ ಬಾ ಬಾ. ಏನ್ ನಿನ್ ನಿನ್ನ ಗೂಟಕ್ಕ ಬಡಿಯೋದು ನಿನ್ನ ಎಷ್ಟು ಚಂದ ಹೇಳ್ತಾನ. ನಾ ಪ್ರೆಗ್ನೆಂಟ್ ಇದನು ನಾನು ಅದು ಐರಿ ಕೊಡ್ತಾರಲ್ಲ,
ಓ ಅದು ಉಡುಗೊರೆ, ಪ್ರೆಸೆಂಟೇಶನ್ ಅಂತಾರ ಅದನ್ನ.
ಹಾ ಅದನ್ನ ಅದನ್ನ ಕೊಡ್ರಿ. ಹ್ಞೂ ರೀ.
ಬಾ ಅದನ್ನ ಕೊಡ್ತೀನಿ.
ಹಾ
ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆ ತಂದತಿ, ಅದನ್ನ ಕೊಟ್ಟು ಕಳಿಸ್ತೇನೆ.
ಆಗ್ಲೇ ತಂದು ಬಿಟ್ರಿ ನೋಡು.
ಹೋರಿ ಬಂದ್ಬಿಡ,
ನನ್ನ ಮೇಲೆ ಎಷ್ಟು ಪ್ರೀತಿ ಅದಾರ. ನೀನು ಅದೇ
ಕಳಿಸ್ಕೊಟ್ಬಿಡ, ತಡ ಮಾಡಬೇಡ, ಕಳಿಸ್ಕೊಟ್ಬಿಡ.
ಒಂದ್ ದಿವ್ಸರ ಕೊಟ್ಟೇನೋ ಮತ್ತವನು
ನಾ ಮುಂದೆ ಹೋಗಿರ್ತೀನಿ, ಕಳಿಸ್ಕೊಡು.
ಹೋಗಾಕ ಮನ್ಸಿಲ್ಲ ಅದಕ್ಕೆ ಪಾಪ, ಜಗ್ಗತೆ ತಂಗ ಕಳ್ಳು.
ಹೋಗಾಕ ಮನಸ್ಸಿಲ್ಲ ಅವಂಗ. ಅಲ್ಲ ನಿನ್ನವನು ನಿನ್ನ ಏನು ಹೇಳಿ ಸುದ್ದಿನ, ನೀ ಮನಿಗರ ನಡೀನಿ, ಇವನ್ ಜೊತೆ ಭಾಳ ಆಗೈತಿ ನಿಂದ.
ಯಾಕ ಏನ್ ಮಾಡೇನಿ?
ಇಲ್ಲೋಡೋ ಮೂಲ್ಯಾಗ ಹಾಕಿ ಹೇಳ್ತೀನಿ, ಒನ್ಕಿಲ್ ತಗೊಂಡು ಕುಟ್ಟುತ್ತೀನಿ ನಿನಗ.
ಆ ಏಯವ್ವ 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 ನನ್ನ ಗಂಡ ಬೆರಿಕಿ ಬೆರಿಕಿ ಅಂದಾರ ಕೊಡ್ತಾನ ಬದುಕಿ.
ಹಾ
ಏಯವ್ವ ನನ್ನ ಗಂಡ ಬೆರಿಕಿ ಬೆರಿಕಿ ಅಂದಾರ ಕೊಡ್ತಾನ ಬದುಕಿ. ಹೇಳಿದ ಮಾತಾ ಕೇಳದಿದ್ದರ, ಹೇಳಿದ ಮಾತಾ ಕೇಳದಿದ್ದರ ತರ್ತಾನ ಮೂಲ್ಯನವನಕಿ. ಯವ್ಯವ್ವ ನನ್ನ ಗಂಡ ಬೆರಿಕಿ ಬೆರಿಕಿ ಅಂದರ ತರ್ತಾನ ಬದುಕಿ. ಯವ್ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ ಬದುಕಿ. ನಾನಂತ ತಡ್ದಿನಿ ನಟ್ಟುಳ್ಳಾಕಿ ನಿಮ್ಮ ಆತಾನೋ ನಾನಕ ಬೆರಕಿ.
ಮತ್ತೆ ಅವನವನ ಅಷ್ಟ ಆ ನಮನಿ ಹಲಕಟಗಿರಿ ಮಾಡ್ತಿರ್ತಾನೆ, ಮತ್ತೆ ಅಲ್ಲೇ ಹೊಕ್ಕಿನಂತ ನೀನು.
ಹಂಗಲ್ಲ, ಅದೇನೋ ಪ್ರೆಗ್ನೆಂಟ್ ಮಾಡ್ತಾರಂದ್ರಲ್ಲ, ಅದ ಆಯೇರಿ ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆ ಅಂತ ಹಿರಿಯ.
ಆಯೇರಿ. ಹಾ ಮತ್ತ ನಿನ್ನೆ ಹಿಡ್ದವ್ರು ಯಾರದಾರ?
ಹೌದೌದು, ನನ್ನ ಹಿಡ್ದಾರ ಯಾರ? ನಿನ್ನ ಮಾನ್ಗಡಿ ನಾ ಹೇಳಿದ ಬರಬೇಡಿ. ಇರು ಊರ್ ತುಂಬ ಸುದ್ದಾಗೈತಿ, ಮೊದಲು ಅದ್ರ ಬಗ್ಗೆ ವಿಚಾರ ಮಾಡು.
ಹಾ
ಬೇಕು ನಡೀತದ ಮಾಡು.
ಹಾ ನಡೆ, ಅವನು ಸೀದಾ ಮನೆ ನಡಿ.